ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಸೋಲಿಸಿ ನೂರ ಮೂವತ್ತೈದು ಸೀಟ್ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ ಆಪ್ರೇಷನ್ ಕಮಲ ಮಾಡ್ತೀವರು ಮಾಡಲಾರ್ದಂಗೆ ಅದರಲ್ಲಿ ಯಾರೂ ಒಬ್ಬರು ಶಾಸಕರು ಹೋಗಂಗಿಲ್ಲ ಐವತ್ತು ಜನ ಶಾಸಕರು ಬೇಕಾರೆ ಶೋಭಕ್ಕೆ ಎಲ್ಲಿದ್ದು ಐವತ್ತು ಮಂದಿ ದಿನ ತೊಗೊಂಡ್ಬರ್ತಾರಂತ ಕೇಳೋರಿಗೆ ಅವ್ರ ಕ್ಷೇತ್ರದಲ್ಲಿ ಅವ್ರ ಕಾರ್ಯಕರ್ತರೇ ನಿಮ್ಗೆ ಟಿಕೆಟ್ ಬೇಡ ಬೇರೆ ಬೇರೆ ಕೊಡಿ ಅಂತ ಅಭಿಯಾನ ಮಾಡ್ತಾರೆ ಮತ್ತು ಇದನ್ನು ಹೇಳ್ಬಾರ್ದೆ ನಾಗಳೆ ನೋಡಿರಿ ಅವ್ರ ಕ್ಷೇತ್ರದಾಗೆ ಏನು ರೀ ಮಾಧ್ಯಮದವ್ರು ನೀವೇನು ಹಾಕ್ತಾಯಿದಾರೆ ಅವ್ರು ಟಿಕೆಟ್ ಕೊಡಬೇಡ ಅಂತ ಅಂಥವ್ರ ಮೇಲೆ ನೀವು ಸರ್ಕಾರ ಪತನ ಅವ್ರದೇ ಪತನ ಆಗ್ತದೆ ಟಿಕೆಟರು ಅವ್ರದ್ರೆ ಟಿಕೆಟ್ ಕಟ್ಟಾಕತ್ತ ಅದಕ್ಕೆ ಶೋಭಾಕ ತಮ್ಮ ಟಿಕೆಟ್ ಗಟ್ಟಿ ಮಾಡ್ಕೊಳ್ಳಿ ಮೊದಲು ಯಾರಿಗೆ ಪ್ರಶ್ನೆ ಇಲ್ಲ ಯಾರಿದ್ರೂ ಏನಾಯ್ತು ನಮ್ಮ ನಮ್ಮದು ನಮ್ಮದು ಸೀಟು ಎಲ್ಲ ಗೆಲ್ತೀವಿ ನಮಗೆ ಸರ್ಪ್ಲಸ್ಸು ಅದಾವೆ ಎಲ್ಲ ಪ್ರಶ್ನೆನೇ ಇಲ್ಲ ಮತ್ತು ಇದರಲ್ಲಿ ಎಲ್ಲರೂ ಕೂಡ ತೋರಿಸೋದಕ್ಕೆ ಹಾಕೋದಿರ್ತದೆ ನಿಮ್ಮ ಆಬ್ಸರ್ವೇಸಕ್ಕೆ ಅಂತ ಹೇಳಿ ಸುಮ್ಮನೆ ನಾವು ಎಲ್ಲರೂ ಕೂಡ ಇರಬೇಕು ಒಂದದು ಅಂಥೇಳಿ ಶಾಸಕರು ಶಾಸಕಾಂಗ ಸಭೆ ಅದ ಕೂಡು ನೋದು ಕುಡಿಯೋರು ಮಾಡಿದೆ ಅಷ್ಟೇ ಬಿಟ್ಟರೆ ಏನು ಕೂಡ ಇನ್ನೊಂದು ಎರಡೇ ಓಡಿ ಎಕ್ಸ್ಟ್ರಾ ಬರ್ತವೆ ಕಡಿಮೆ ಬರೋಣ ನೋಡೋಣ ಅದನ್ನ ಏನಾಗ್ತದೆ ಕಷ್ಟ ಇರ್ತದೆ ಯಾಕಂದ್ರೆ ಏನಾಗ್ತದೆ ಇಂಡಿಪೆಂಡೆನ್ಸ್ ಒಂದು ಹೊರತುಪಡಿಸಿದ್ರೆ ಯಾರು ಡಿಸ್ಕ್ವಾಲಿಫೈ ಮಾಡ್ಕೊಳಕ್ಕೆ ಹೋಗ್ತಾರೆ ರೀ ತಮ್ಮ ಶಾಸಕ ಸ್ಥಾನ ಡಿಸ್ಕ್ವಾಲಿಫೈ ಆಗ್ತಾರೆ ಕ್ರಾಸ್ ವೋಟಿಂಗ್ ಮಾಡಿದ್ರೆ ಕ್ರಾಸ್ ವೋಟಿಂಗ್ ಮಾಡಿ ಡಿಸ್ ಮಾಡಿ ಮಾಡಿದ ಏನಾರು ಅಡ್ಡ ಮತದಾನ ಮಾಡಿದ್ರೆ ಅನಾರ ಆಗ್ತಾರೆ ಅನರ್ಹ ಹೋಗಿ ಎಲೆಕ್ಷನ್ಗೆ ಹೋಗ್ತಾರೆ ಯಾರೇ ಭಾಳ ಅದಕ್ಕೆ ತಾಕತ್ತು ಬೇಕು ಎಸ್ ಸರ್ ಒಂದೇ ಪ್ರಶ್ನೆ ಈಗ